ಇನ್ನು ಪ್ರಮುಖವಾಗಿ udupi chikmagalur lok sabha ಕ್ಷೇತ್ರದಲ್ಲಿ ಒಂದಷ್ಟು ಸಮಸ್ಯೆಗಳಿವೆ, ಜ್ವಲಂತ ಸಮಸ್ಯೆಗಳಿವೆ. ಈ ಸಮಸ್ಯೆಗಳ ಬಗ್ಗೆ ಜನಪ್ರತಿನಿಧಿಗಳು ತಲೆಯೇ ಕೆಡಿಸ್ಕೊಂಡಿಲ್ವಾ ಎನ್ನುವಂಥದ್ದಾಗಿ ಪ್ರಮುಖವಾಗಿ ಇಲ್ಲಿ ನಿರ್ಣಾಯಕ ಅಂಶಗಳು ಏನಾಗುತ್ತವೆ. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅಲೆಯಲ್ಲಿ ಶೋಭಾ ಕರಂದ್ಲಾಜೆ ಅವರು ಗೆದ್ದುಬಿಟ್ಟಿದ್ರು ಎನ್ನುವಂಥದ್ದಾಗಿ. ಕಸ್ತೂರಿ ರಂಗನ್ ವರದಿ ಸಮಸ್ಯೆ, ಸಮುದ್ರ ತೀರದಲ್ಲಿ ಸಿ ಆರ್ ಝಡ್ ಹಕ್ಕುಪತ್ರ ಸಮಸ್ಯೆ. ಸಿ ಆರ್ ಝಡ್ ಅಂತ ಹೇಳಿದ್ರೆ ಕೋಸ್ಟಲ್ ರೀಜನ್ ಝೋನ್, ಕರಾವಳಿ ನಿಯಂತ್ರಣ ವಲಯ. ಹಾಗೆಯೇ ಪಶ್ಚಿಮ ಘಟ್ಟದಲ್ಲಿ ನಕ್ಸಲ್ ಸಮಸ್ಯೆ ಇದೆ. ತೀರದ ಅಡಿಕೆ ಬೆಳೆಗೆ ಅಡಿಕೆ ಬೆಳೆಗೆ ಕೊಳೆ ರೋಗದ ಬಾಧೆ. ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಕಾಮಗಾರಿ ಅಪೂರ್ಣ ಆಗಿದೆ. ಸಂತೆಕಟ್ಟೆ ಕಾಮಗಾರಿ ವಿಳಂಬ, ಜನರು ಅತಂತ್ರರಾಗಿದ್ದಾರೆ. ಸಂತೆಕಟ್ಟೆ ಎನ್ನುವಂತ ಒಂದು ಸೆಮಿ ಸಿಟಿ ಇದೆ, ಇದ್ರ ಬಗ್ಗೆಯೂ ಕೂಡ ಮುಂದಿನ ಹಂತದಲ್ಲಿ ಹೇಳ್ತಾ ಹೋಗ್ತೀನಿ. ಅಕ್ರಮವಾದಂಥ ಮರಳುಗಾರಿಕೆಯಿಂದ ಸರ್ಕಾರದ ಬೊಕ್ಕಸಕ್ಕೆ ಧಕ್ಕೆ ಆಗ್ತಾ ಇದೆ. ಕುಡಿಯುವ ನೀರಿನ ಸಮಸ್ಯೆ ಕ್ಷೇತ್ರದಲ್ಲಿ ಇದೆ. ವಿದ್ಯಾವಂತ ಯುವಕರು ಗಲ್ಫ್ ವಿದೇಶಗಳಿಗೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಮನೆಯಲ್ಲೊಬ್ರು ದುಬೈಯಲ್ಲಿ ಇರ್ತಾರೆ, ಮನೆಯಲ್ಲಿ ಒಬ್ಬರಾದ್ರೂ ದುಬೈಯಲ್ಲಿ ಇರ್ತಾರೆ ಅಂತ ಸಿಚುವೇಶನ್ ಇದೆ. ಯಾಕೆ udupi chikmagalur ಕ್ಷೇತ್ರದಲ್ಲಿ S S L C result ನೋಡಿ, ಪಿ ಯು ಸಿ ರಿಸಲ್ಟ್ ನೋಡಿ ನಂಬರ್ ಒನ್ ಬರ್ತಾರೆ. ಆದ್ರೂ ಅಲ್ಲಿ ಅವ್ರಿಗೆ ಕೆಲಸ ಮಾಡೋ ಕೆಲಸ ಇಲ್ಲ, ವಲಸೆ ಹೋಗ್ಬೇಕು, ಬೇರೆ ಕಡೆ ವಲಸೆ ಹೋಗ್ಬೇಕು. ಬೆಂಗಳೂರು, ಮುಂಬೈ, ಹೀಗೆ ಭಾರತದ ಬೇರೆ ಬೇರೆ ಕಡೆ. ಆದ್ರೆ ಇನ್ನೊಂದು ಕಡೆಯಲ್ಲಿ ಸಾಕಷ್ಟು ಕಡೆಗಳಿಗೆ ವಲಸೆ ಹೋಗ್ಬೇಕಾದಂತ ಪರಿಸ್ಥಿತಿ ಕೂಡ ಇದೆ. ಈ ಕ್ಷೇತ್ರದ ನಿರ್ಣಾಯಕ ಸಮಸ್ಯೆಗಳ ಬಗ್ಗೆ ನಾವು ನಿಮ್ಗೆ ಹೇಳ್ತಾ ಇದ್ವಿ. ಶೋಭಾ ಕರಂದ್ಲಾಜೆ ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲೂ ಸಂಸದರಾಗಿದ್ರು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಸಂಸದರಾಗಿದ್ರು. ನಾನು ನಿಮ್ಗೆ ಒಂದು ಮ್ಯಾಟ್ರನ್ನ ಇಲ್ಲಿ ಹೇಳೋಕೆ ಇಷ್ಟಪಡ್ತೀನಿ. ಸಂತೆಕಟ್ಟೆ ಎನ್ನುವಂತ ಒಂದು ಸೆಮಿ ಸಿಟಿ ಇದೆ. ಇಲ್ಲಿ ಹೆದ್ದಾರಿ ಹಾದು ಹೋಗುತ್ತೆ. ಈ ಈ ಸಿಟಿಯ ಮಧ್ಯೆ ಹೆದ್ದಾರಿ ಹಾದು ಹೋಗುತ್ತೆ. ಹುಡೆ ಎನ್ನುವಂತ ಸುಂದರ ಪ್ರವಾಸಿ ತಾಣಕ್ಕೂ ಇಲ್ಲಿಂದಲೇ ನೀವು ಹೋಗ್ಬೇಕು. ಆದ್ರೆ ಈ ಸೆಮಿ ಸಿಟಿಯನ್ನ ಎರಡು ಭಾಗ ಮಾಡಿಬಿಟ್ಟಿದ್ದಾರೆ ಹೆದ್ದಾರಿಯ ಕಾರಣಕ್ಕಾಗಿ. ಅಂಡರ್ ಪಾಸ್ ಕೊರೆಯುವಂತ ನಿಟ್ಟಿನಲ್ಲಿ ಅವೈಜ್ಞಾನಿಕ ತಲೆಕೆಟ್ಟ ನಿರ್ಧಾರ ಅಂತ ಹೇಳಿದ್ರೆ ಇದೇ ಅನ್ಸುತ್ತೆ. ನಾನು ಆ ಭಾಗದಲ್ಲಿ ಓಡಾಡಿದ್ದೀನಿ, ಹೀಗಾಗಿ ಆ ಸಮಸ್ಯೆ ನನಗೂ ಕೂಡ ಗೊತ್ತು. ಸರ್, ಗಮನಿಸ್ತಾ ಇದ್ವಿ, ಕ್ಷೇತ್ರದಲ್ಲಿ ಸಾಕಷ್ಟು ಜ್ವಲಂತ ಸಮಸ್ಯೆಗಳಿವೆ. ಸಂತೆಕಟ್ಟೆ ಹೆದ್ದಾರಿ ಯೋಜನೆ ಬಗ್ಗೆ ಕೂಡ ಹೇಳ್ತಾ ಇದ್ದೆ. ಎರಡು ವರ್ಷ ಆಯ್ತು, ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ. ಇನ್ನೊಂದು ಕಡೆಯಲ್ಲಿ ಸಮುದ್ರ ತೀರದಲ್ಲಿರುವಂತಹ ಸಮಸ್ಯೆಗಳು, ಕಡಲ್ಗೊರೆತ ಆಗಿರ್ಬೋದು, ಇದ್ರ ಕೂಡ ಇದ್ರ ಬಗ್ಗೆ ಕೂಡ ಯಾರು ಗಮನ ಹರಿಸಿಲ್ಲ. ಬಂದರು ಯೋಜನೆಗಳು ಇದನ್ನು ಕೂಡ ಯಾರು ಜಾರಿಗೆ ತಂದಿಲ್ಲ. ಏನ್ ಹೇಳ್ತೀರಾ ಈ ಸಮಸ್ಯೆಗಳ ಬಗ್ಗೆ ಅಂತ ಹೇಳಿ?
ಕಳೆದ ಹತ್ತು ವರ್ಷದಿಂದ ಅಲ್ಲಿ ಯಾರು ಸರ್ ಎಂ ಪಿ ಇದ್ದದ್ದು?
ಶೋಭಾ ಕರಂದ್ಲಾಜೆ.
ಏನು ಮಾಡಿದರು ಸರ್?
ಹ್ಮ್ ಹ್ಮ್ ಹ್ಮ್
ಅವರು ನೇರವಾಗಿ ಮೋದಿಯವ್ರ ಜೊತೆ ಸಂಪರ್ಕ ಇಟ್ಕೊಂಡಿದ್ರು, ಕೇಂದ್ರ ಸಚಿವೇ ಆಗಿದ್ದರು.
ಹೌದು. ಹ್ಮ್
ಇಲ್ಲಿ ಯಾವತ್ತಿನಿಂದ ಇದು ಪುನರ್ವಿಂಗಡಣೆ ಆಯಿತು ಆವತ್ತಿಂದ ಇವತ್ತರೆಗೂ ಒಂದು ಸಾರ್ತಿ ಬಿಟ್ಟರೆ, ಅದು ಉಪಚುನಾವಣೆಯನ್ನು ಬಿಟ್ಟರೆ ಎಲ್ಲ ಸಂದರ್ಭದಲ್ಲಿಯೂ ಸಹಿತ ಬಿ ಜೆ ಪಿ ಎಂ ಪಿಗಳೇ ಇದ್ದಾರೆ.
ಹೌದು. ಹ್ಮ್
ಹಾಗಾದಾಗ ಇಷ್ಟು ವರ್ಷಗಳಿಂದ, ಇಪ್ಪತ್ತು ವರ್ಷಗಳಿಂದ ಏನನ್ನ ಮಾಡಿದ್ರು?
ಹ್ಮ್
ಈಗ ನೀವು ಹೇಳಿದಂಥ ದೊಡ್ಡದು ಲಿಸ್ಟೇ ಇದೆ.
ಎಸ್
ಆಯ್ತಾ, ಎಲ್ಲ ಕಡೆ ನೋಡಿದರೆ ಹೆದ್ದಾರಿಗಳನ್ನು ಮಾಡಿದೀವಿ, ಹೆದ್ದಾರಿಗಳನ್ನು ಮಾಡಿದೀವಿ ಅಂತ ಹೇಳ್ತಾರೆ. ಹೆದ್ದಾರಿಗೆ ಮಾಡಿಬಿಟ್ಟು ಇಪ್ಪತ್ತು ಇಪ್ಪತ್ತು ಕಿಲೋಮೀಟರ್ ಒಂದು ಟೋಲ್ ಹಾಕಿಬಿಟ್ಟು ದುಡ್ಡನ್ನು ವಸೂಲಿ ಮಾಡೋ ಕೆಲಸವನ್ನು ಕೇಂದ್ರ ಸರ್ಕಾರ ಬಹಳ ಚೆನ್ನಾಗಿ ಮಾಡಿದೆ.
ಹ್ಮ್ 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 ಸರ್, ನಾನು ನಾನು ಹೇಳಿದ್ನಲ್ಲ ಸರ್, ಈ ಸಂತೆಕಟ್ಟೆಯಲ್ಲಿ ಒಂದು ಅಂಡರ್ ಪಾಸ್ ಮಾಡಿದಾರೆ ಅಂತೇಳಿ ಎರಡು ವರ್ಷ ಆಯ್ತು ಸರ್.
ಆದರೆ ಇಲ್ಲೇನು ಮಾಡಿದೆ? ಅಲ್ಲಿ ಹೋಗಿ ಗಮನಿಸಿದರೆ ಹೌದು,
ಆ ಕಡೆ ಒಂದು ಭಾಗ, ಈ ಕಡೆ ಒಂದು ಭಾಗ, ಒಂದು semi city, beautiful city sir Udupi ಜಿಲ್ಲೆಯಲ್ಲಿ ಇದು. ಆ ಸಿಟಿನ ಇಬ್ಬಾಗ ಮಾಡಿಬಿಟ್ಟಿದ್ದಾರೆ. ಅವೈಜ್ಞಾನಿಕ ಕಾಮಗಾರಿ ಅಂತ ಹೇಳಿದ್ರೆ ನಾನು ನೋಡಿದ ಪ್ರಕಾರ ಅದೇ ಇರಬೇಕು. ಇಷ್ಟೆಲ್ಲ ಆದ್ರೂ ಕೂಡ ಸಂಸದರು ಮಾತನಾಡ್ಲೇ ಇಲ್ಲ.
ಇದು ಇದನ್ನೇ ಪ್ರಶ್ನೆ ಮಾಡಬೇಕಾಗಿದೆ, ಜನ ಪ್ರಶ್ನೆ ಮಾಡಬೇಕಾಗಿದೆ.
ಹ್ಮ್
ಇಷ್ಟು ದಿನಗಳ ಕಾಲ ನಾವು ಓಟ್ ಹಾಕಿ ಆರಿಸಿದ್ದು ಬರೀ ಭಾವನಾತ್ಮಕ ವಿಷಯದ ಮೇಲ್ವೋ ಅಥವಾ ಅಭಿವೃದ್ಧಿ ವಿಷಯದ ಮೇಲೆಯೋ?
ಹ್ಮ್ ಹ್ಮ್ ಎಸ್ ಹ್ಮ್
ಇಲ್ಲಿ ಅಭಿವೃದ್ಧಿ ಆಗಿದೆಯಾ? ಯಾಕೆಂತಂದ್ರೆ ಈ ಉಡುಪಿ ಜಿಲ್ಲೆ ಇದೆಯಲ್ಲ, ಬುದ್ಧಿವಂತರ ನಾಡು ಅಂತ ಹೇಳ್ತಾರೆ ಇಲ್ಲಿ.
ಹ್ಮ್ ಹ್ಮ್ ಎಸ್ ಹ್ಮ್
ಆಮೇಲೆ ನಿಮ್ಗೆ ಗೊತ್ತಿಲ್ಲ, ಅಲ್ಲೇ ಪಕ್ಕದಲ್ಲಿ ಮಣಿಪಾಲ್ ಇದೆಯಲ್ಲ, ಅದು ಮೆಡಿಕಲ್ ತುಂಬಾ ಅದ್ಭುತವಾದಂಥ ಕೊಡುಗೆಯನ್ನು ಕೊಟ್ಟಿದೆ.
ಹ್ಮ್ ನಿಜ ನಿಜ ಹ್ಮ್ ಹ್ಮ್ ಹ್ಮ್
ವ್ಯಾಪಾರಿ ಕೇಂದ್ರ ಆಗಿದೆ ಅದು. ತುಂಬಾ ಏನು ನಿಮಗೆ ಸಿಂಗ್ಪುರ್ ಥರ ಇದೆ. ಅಲ್ಲಿ ಹೋಗ್ಬಿಟ್ಟು ನೋಡಿದ್ರೆ ನೀವು ಮಣಿಪಾರು ಮನೆ ಮಣಿಪಾಲ್ ನೋಡಿರ್ಬೋದು ನೀವು.
ಹ್ಮ್ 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 ಹ್ಮ್
ಸೊ ಅಂಥ ಅದ್ಭುತವಾದಂಥ ಊರಿದೆ, ಬಿಸ್ನೆಸ್ ಕೇಂದ್ರ ಇದೆ, ಆದರೆ ಅಲ್ಲಿ ಅಭಿವೃದ್ಧಿ ಯಾಕಾಗಿಲ್ಲ?
ಹೌದು, ನಿಜ ನಿಜ ಹ್ಮ್
ಇವತ್ತು ಸಹಿತ ಉಡುಪಿ ನೀವು ಒಳಗಡೆ ಹೋದರೆ ಒಂಥರ ಒಂದು ಯಾವುದೋ ಒಂದು ಹೋಬಳಿ ಹೋದಂಗೆ ಅನಿಸುತ್ತೆ ನಿಮಗೆ.
ಹ್ಮ್ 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 ಹ್ಮ್
ಅಲ್ಲಿ ಇವತ್ತು ಸಹಿತ ಅಷ್ಟು ಹೆಚ್ಚು ಅಭಿವೃದ್ಧಿ ಆಗಬೇಕಾದಷ್ಟು ಆಗಿಲ್ಲ ಇಲ್ಲಿವರೆಗೂ. ಸೊ ಇದನ್ನು ಜನ ಪ್ರಶ್ನೆ ಮಾಡಬೇಕೆ ಹೊರತಾಗಿ ಈ ಸಾರ್ತಿನಾದರೂ ಹೋಗ್ಲಿ, ಭಾವನಾತ್ಮಕ ವಿಷಯಗಳನ್ನ ಪಕ್ಕಕ್ಕಿಡಿ.
ಹ್ಮ್ ಹ್ಮ್ ಎಸ್ ಎಸ್ ಹ್ಮ್
ಆಯ್ತಪ್ಪ, ಇಪ್ಪತ್ತು ವರ್ಷದಿಂದ ಅಥವಾ ಹತ್ತು ವರ್ಷದಿಂದ ಅವ್ರಿಗೇನೆ ಮತ ಹಾಕಿದ್ದೀರಿ, ಈ ಸರ್ತಿ ಯಾಕೆ ಮತ್ತೆ ಅಭಿವೃದ್ಧಿ ಮಾಡದೇ ಇರೋವ್ರಿಗೆ ರಾಮ ಭಜನೆ ಮಾಡಿದ್ರೆ ಆಗುತ್ತಾ, ನಮ್ಮದು ಜೀವನ ಅಭಿವೃದ್ಧಿ ಆಗುತ್ತಾ ಅಂತ ಪ್ರಶ್ನೆ ಮಾಡಬೇಕಾಗಿರೋರು ಯಾರು?
ಹ್ಮ್ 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 ಹೌದು ಹ್ಮ್ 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 ಹ್ಮ್
ಅಲ್ಲಿರ್ತಕ್ಕಂಥ ಮತದಾರರು. ಇಲ್ಲಿರ್ತಕ್ಕಂಥ ಇಬ್ಬರು ಕ್ಯಾಂಡಿಡೇಟ್ ಇದ್ದಾರೆ, ಇವತ್ತವರೆಗೂ ಯಾವ ಇಲೆಕ್ಷನ್ನು ನಿಂತಿಲ್ಲ ಅವರು, ಕೋಟಾ ಅವರು.
ಹ್ಮ್ ಹ್ಮ್ ನಿಜ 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 ಹ್ಮ್
ಇವತ್ತರು ಮೂರು ಸರ್ತಿ ಆದರೂ ಮೂರು ಸರ್ತಿ ಎಮ್ ಎಲ್ ಸಿನೇ ಆಗಿರ್ತಕ್ಕಂಥವ್ರು ಅವರು.
ಹೌದು
ಇಲೆಕ್ಷನ್ ಎಂದು ನಿಂತ್ಕೊಂಡಿಲ್ಲ. ಆಮೇಲೆ ಹೆಚ್ಚು ವಿದ್ಯಾವಂತರಲ್ಲ, ಗಮನ ಇಟ್ಕೊಳ್ಳಿ ನೀವು.
ಹ್ಮ್ ಹ್ಮ್ ಹ್ಮ್
ಈ ಕಡೆಗೆ ಈ ಹೆಗಡೆ ಅವರು ಲಾಯರ್ ಆಗಿರ್ತಕ್ಕಂಥವ್ರು, High court lawyer.
ಹ್ಮ್ well educated. ಹ್ಮ್ ಹ್ಮ್ ಹ್ಮ್
ಅವ್ರ ತಂದೆಯವರು ಜಡ್ಜ್ ಆಗಿದ್ರು, ಚಂದ್ರಶೇಖರ್ ಹೆಗಡೆ ಅವರು ಜಡ್ಜ್ ಆಗಿ ರಿಟೈರ್ಡ್ ಆದರು ಅವರು, ಜಿಲ್ಲಾ ನ್ಯಾಯಾಧೀಶರು.
ಹ್ಮ್ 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 ನಿಜ ಹ್ಮ್
ಅದು ಅವ್ರ ಮಗ ಕ್ವಾಲಿಫೈಡ್ ಆಗಿರ್ತಕ್ಕಂಥ ಲಾಯರು.
ಹ್ಮ್ ಹ್ಮ್
ಆಯ್ತಾ, ಜನ ಏನು ಮಾಡ್ತಾರೆ ಈ ಸತಿ ವ್ಯಕ್ತಿಯನ್ನು ನೋಡಿದರೆ ಪಕ್ಷವನ್ನು ಪಕ್ಕಕ್ಕೆ ಇಟ್ಬಿಟ್ಟು, ಯಾಕೆ ಭಾರತದ ಸಂವಿಧಾನದ ಪ್ರಕಾರ ನಾವು ವ್ಯಕ್ತಿಯನ್ನು ನೋಡಿ ಅವನ ಸಾಧನೆಯನ್ನು ನೋಡಿ ಓಟ್ ಹಾಕಬೇಕು ಅಂತಿದೆ, ಆಯ್ತಾ?
ಹ್ಮ್ ಹ್ಮ್
ಈ ಅಜೆಂಡಾ ನೋಡಿ ಅಲ್ಲ, ಹಿಂದುತ್ವ ನೋಡಿ ಅಲ್ಲ.
ಹ್ಮ್
ಅದು ಇಲ್ಲಿ ಆಕಸ್ಮಿಕ ವ್ಯಕ್ತಿಯನ್ನು ನೋಡಿದರೆ, ಆಮೇಲೆ ಇವರು ಹೆಗಡೆ ಅವರಿಗೆ, ಜಗತ್ ಪ್ರಕಾಶ್ ಹೆಗಡೆ ಅವರಿಗೆ ಒಂದು ಸ್ವಲ್ಪ ಸಣ್ಣ ಅನುಕಂಪ ಇದೆ ಅನ್ಕೊಂಡಿದ್ದೀನಿ ಸರ್ತಿ. ಯಾಕಂದ್ರೆ ಈಗಾಗಲೇ ಎರಡು ಸರ್ತಿ ಸೋಲಿಸಿದ್ದಾರೆ ಅವ್ರನ್ನ ಎಂ ಪಿ ಎಲೆಕ್ಷನ್.
ಹೌದು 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 ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸ್ಪರ್ಧೆ ಮಾಡಿದ್ರು ಶೋಭಾ ವಿರುದ್ಧ ಸೋಲ್ತಾರೆ.
ಎರಡು ಸಾವಿರದ ಒಂಬತ್ತರಲ್ಲಿ ಸದಾನಂದ ಗೌಡರ ವಿರುದ್ಧ ನಿಂತರು, ಆವಾಗೂ ಸೋ ಸೋತರು.
ಹ್ಮ್ ಹೌದು, ಬೈ ಎಲೆಕ್ಷನ್ ಮಾತ್ರ ಗೆದ್ದಿದ್ದವರು.
ಆಯ್ತಾ, ಬಾಯ್ ಎಲೆಕ್ಷನಲ್ಲಿ ಏನಾಯಿತು, ಸದಾನಂದ ಗೌಡರು ಸಿ ಎಂ ಆದರು, ಅವರು ರಾಜೀನಾಮೆ ಕೊಟ್ಟರು.
ಹ್ಮ್ ಹೌದು ಹ್ಮ್ ಹ್ಮ್ ಹ್ಮ್
ರಾಜೀನಾಮೆ ಕೊಟ್ಟ ತಕ್ಷಣವೇ ಇವರನ್ನು ನಿಲ್ಲಿಸಿದ್ರು.
ನಿಜ ನಿಜ ನಿಜ
ಅದಕ್ಕೆ ಜನ ಏನಂದ್ರು, ನಾನು ಅವ್ರಿಗೆ ಎಂ ಪಿ ಸೀಟು ಕೊಟ್ಟಿದ್ದೀವಿ, ಆರಿಸ್ತಂದಿದ್ದೀವಿ, ಆ ರಾಜೀನಾಮೆ ಕೊಟ್ಬಿಟ್ರಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಆವಾಗ ಇವರು ಒಂದೇ ಒಂದು ಸಾರ್ತಿ, ಅದು ಎಷ್ಟಂದರೆ ನಲವತ್ತಾರು ಸಾವಿರ ಲೀಡರಲ್ಲಿ ಮೊದಲನೇ ಸಾರ್ತಿ ಎಂ ಪಿ ಆದರು.
ಎಸ್ ಎಸ್ S S
ಅದರ ನಂತರ ನೆಕ್ಸ್ಟ್ ಇಲೆಕ್ಷನ್ ಅಲ್ಲಿ ಮತ್ತೆ ಶೋಭಾ ಕರಂದ್ಲಾಜೆ ವಿರುದ್ಧ ಸೋತ್ರು.
ಹ್ಮ್ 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 ಹ್ಮ್
ಈ ಸರ್ತಿ ಅಲ್ಲಿ ಅಟ್ಲೀಸ್ಟ್ ಅನುಕಂಪ, ಒಬ್ಬ L well Educated ಆಗಿರ್ತಕ್ಕಂಥವನು, ಆಮೇಲೆ ನಿಮ್ಮ ಸ್- ವರದಿಗಾರರು ಹೇಳಿದ ಹಾಗೆ ಅವರು ಜನಸಂಪರ್ಕವನ್ನು ಇಟ್ಟುಕೊಂಡಿರ್ತಕ್ಕಂಥವ್ರು ಆಗಿದ್ದಾರೆ.
Yes, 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 yes. ಎಸ್ ಎಸ್
ಆದ್ರೆ ಇಲ್ಲಿವರೆಗೂ ಇಲೆಕ್ಷನ್ನೇ ಹೋಗದೇ ಇರತಕ್ಕಂಥ ಕೋಟ ಶ್ರೀನಿವಾಸ ಪೂಜಾರಿ ಅವರು ಈಗಾಗಲೇ ಅವರೊಂದು ಅದೃಷ್ಟ ನೋಡಿ ಹೇಗಿದೆ ಅಂತಂದ್ರೆ, ಮೂರು ಬಾರಿ ಸಚಿವರಾಗಿದ್ದಾರೆ ಅವರು.
ಎಸ್ ಎಸ್
ಯಾವ ಶಾಸಕರಲ್ಲ, ಶಾಸಕರಲ್ಲೇ ಇರೋರು ಮೂರು ಬಾರಿ ಸಚಿವರಾಗಿದ್ರು. ಆಮೇಲೆ ಇವಾಗೂ ಸಹಿತ ವಿರೋಧ ಪರಿಷತ್ತಿನಲ್ಲಿ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ ಅವರು.
ಹೌದು ಹ್ಮ್ ಹ್ಮ್
ಅಂದ್ರೆ ಅವರು ಅವರು ಹೆಚ್ಚು ಹುದ್ದೆ ಇದ್ರು ಸಹಿತ ಸೊ ಅವರಿಗೆ ಅಧಿಕಾರಗಳ ಮೇಲೆ ಅಧಿಕಾರ ಸಿಗ್ತಾನೆ ಇದೆ.
Yes,
ಆ ನಿಜಕ್ಕೂ ಅತ್ಯಂತ ಎಲಿಜಿಬಲ್ ಆಗಿರ್ತಕ್ಕಂಥ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥವ್ರನ್ನ ಸೋಲಿಸಿ ಮನೆ ಕಳಿಸಲಾಗುತ್ತೆ.
Yes.
ಈ ಸರ್ತಿ ಅಲ್ಲಿರ್ತಕ್ಕಂಥ ಮತದಾರರು ಯೋಚನೆ ಮಾಡಬೇಕಾಗಿದೆ, ಯಾರನ್ನ ನಾವು ಆರಿಸಿ ತರಬೇಕು, ನಮ್ಮ ಪ್ರತಿನಿಧಿ ಆಗಿರ್ಬೇಕು. ಯಾರನ್ನ ಆರಿಸಿ ತಂದ್ರೆ ಕೇಂದ್ರದಲ್ಲಿ ಸಂಸತ್ತಿನಲ್ಲಿ ನಮ್ಮ ಪರವಾಗಿ ಅಲ್ಲಿ ಮಾತಾಡ್ತಾರೆ, ಪ್ರಶ್ನೆ ಕೇಳ್ತಾರೆ, ಹೆಚ್ಚು ಯೋಜನೆಗಳನ್ನ ತೆಗೆದುಕೊಂಡು ಬಂದು ಅಭಿವೃದ್ಧಿ ಮಾಡ್ತಾರೆ ಅನ್ನುವುದನ್ನ ಯೋಚನೆ ಮಾಡಿ ಮತ ಹಾಕಬೇಕಾಗಿದೆ.
Well sir well Sir well sir well sir.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.